ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಘಟಪ್ರಭಾ ನದಿ ಅಬ್ಬರಕ್ಕೆ Belagavi ಜಿಲ್ಲೆಯ ರೈತರು ಅಕ್ಷರಶಃ ಕಂಗಾಲಾಗಿ ಹೋಗಿರುವಂಥದ್ದು. ಯಾಕಂತಂದ್ರೆ ಘಟಪ್ರಭಾ ನದಿ ಅಕ್ಕಪಕ್ಕದಲ್ಲಿರುವಂತಹ ಜಮೀನುಗಳು ಎಲ್ಲವೂ ಕೂಡ ಜಲಾವೃತಗೊಳ್ಳುವುದರ ಜೊತೆಗೆ ಆ ನದಿಯನ್ನ ಹೊರತುಪಡಿಸಿ ಕೂಡ ಅರ್ಧ ಕಿಲೋಮೀಟರ್ ದೂರದವರೆಗೂ ಕೂಡ ನದಿ ಹೊರಭಾಗದಲ್ಲಿ ಹರಿತಾ ಇರುವಂತಹ ಕಾರಣಕ್ಕಾಗಿ ಈ ರೀತಿ ಬೆಳೆಗಳ ಎಲ್ಲವೂ ಕೂಡ ಕಂಪ್ಲೀಟ್ ಆಗಿ ಜಲಾವೃತಗೊಂಡಿರುವಂಥದ್ದು. ಸದ್ಯ ಈಗ Belagavi ಜಿಲ್ಲೆಯ ಗೋಕಾಕ್ ನಗರದ ಹೊರವಲಯದಲ್ಲಿ ಈ ಒಂದು ಸ್ಥಿತಿಗತಿ ಕಂಡು ಬರ್ತಾ ಇರುವಂಥದ್ದು. ಇಲ್ಲಿ ಸಾಲ ಸೋಲ ಮಾಡಿ ಕಷ್ಟಪಟ್ಟು ಬೆಳೆ ಬೆಳೆದಂತಹ ಬೆಳೆ ಇದೀಗ ಸಂಪೂರ್ಣವಾಗಿ ಘಟಪ್ರಭಾ ನದಿ ನೀರು ಬಂದು ಮುಳುಗಡೆ ಆಗಿರುವಂಥದ್ದು. ಇದೇನಿದೆ ಜಮೀನು ಕಂಪ್ಲೀಟ್ ಆಗಿ ಮುಳುಗಡೆ ಆಗಿರುವಂಥ ಪ್ರದೇಶ. ಇಲ್ಲಿಂದ ಸುಮಾರು ಒಂದು ಅರ್ಧ ಕಿಲೋಮೀಟರ್ ದೂರದವರೆಗೂ ಕೂಡ ನದಿ ಹರಿಯುತ್ತೆ. ಅಲ್ಲಿಂದ ಈ ಒಂದು ಹೊರಭಾಗಕ್ಕೆ ನೀರು ಹರಿದು ಬರ್ತಾ ಇರುವಂಥದ್ದು. ಸದ್ಯ ಈಗ ಹಿಡ್ಕಲ್ ಜಲಾಶಯದಿಂದಲೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಬಿಡ್ತಾ ಇರುವಂಥ ಕಾರಣಕ್ಕಾಗಿ ಮತ್ತು ಮಳೆ ಮುಂದುವರೆದಿರುವಂಥ ಕಾರಣಕ್ಕಾಗಿ ಎರಡೂ ನೀರು ಸೇರಿ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಹರಿದು ಬಂದು ಈ ರೀತಿ ಕಂಪ್ಲೀಟ್ ಆಗಿ ಜಮೀನುಗಳು ಎಲ್ಲವೂ ಕೂಡ ಜಲಾವೃತಗೊಂಡಿರುವಂಥದ್ದು. ಈ ಭಾಗದ ರೈತರು ಸಾಲ ಸೋಲ ಮಾಡಿಕೊಂಡು ಹೇಗೋ ಬೆಳೆ ಬೆಳೀತಾ ಇದ್ರು. ಆದರೆ ಈ ಬಾರಿಗೂ ಕೂಡ ಏಕಾಏಕಿ ನೀರು ಬಂದಿರುವಂಥ ಕಾರಣಕ್ಕಾಗಿ ಮತ್ತೆ ಬೆಳೆಯನ್ನು ಕಳೆದುಕೊಳ್ಳುವಂತಹ ಆತಂಕ ಶುರುವಾಗಿರುವಂಥದ್ದು. ಅದರ ಜೊತೆಗೆ ಈ ಒಂದು ಬೆಳೆಯ ಜೊತೆಗೆ ಜಮೀನಲ್ಲೇ ಕೆಲವೊಂದಿಷ್ಟು ಅಂಗಡಿ ಮುಂಗಟ್ಟುಗಳನ್ನು ಮಾಡಿಕೊಂಡಂತಹ ರೈತರು ಕೂಡ ಇದೀಗ ಸಂಕಷ್ಟಕ್ಕೆ ಸಿಲುಕಿರುವಂಥದ್ದು. ಯಾಕಂದ್ರೆ ಒಂದು ಕಡೆ ಜಮೀನುಗಳು ಮುಳುಗಡೆ ಆಗಿದ್ದಾವೆ, ಮತ್ತೊಂದು ಕಡೆ ಈ ರೀತಿ ಅಂಗಡಿ ಮುಂಗಟ್ಟುಗಳು ಕೂಡ ಈಗಾಗಲೇ ಜಲಾವೃತಗೊಂಡಿರುವಂಥದ್ದು. ಹೀಗಾಗಿ ಒಂದು ಕಡೆ ಜಮೀನನ್ನು ಕಳ್ಕೊಳ್ಳುವಂತಹ ಪರಿಸ್ಥಿತಿ, ಇನ್ನೊಂದು ಕಡೆ ಮನೆ ಮಠ ಎಲ್ಲವೂ ಕೂಡ ಜಲಾವೃತಗೊಂಡು ಈ ಭಾಗದ ಜನರು ತತ್ತರಿಸಿ ಹೋಗ್ತಾ ಇರುವಂಥದ್ದು. ಸದ್ಯ ಇನ್ನೂ ಕೂಡ ಮಳೆ ಮುಂದುವರೆದಿರುವಂತಹ ಕಾರಣಕ್ಕಾಗಿ ಮತ್ತಷ್ಟು ನೀರು ಬಂದಿದ್ದೆ ಆದರೆ ಬಹುತೇಕ ಈ ಒಂದು ಕಾಂಪ್ಲೆಕ್ಸ್ ಏನಿದೆ ಇದು ಕೂಡ ಕಂಪ್ಲೀಟ್ ಆಗಿ ಮುಳುಗಡೆ ಆಗುವಂತಹ ಪರಿಸ್ಥಿತಿ ಇರುವಂಥದ್ದು. ಸದ್ಯ ಎಲ್ಲಿ ನೋಡಿದ್ರು ಕೂಡ ಕಣ್ಣು ಹಾಯಿಸಿದ ಕಡೆಯಲ್ಲೆಲ್ಲ ಈ ರೀತಿ ಘಟಪ್ರಭಾ ನದಿ ನೀರೇ ಕಂಡು ಬರ್ತಾ ಇರುವಂಥದ್ದು. ಈ ಒಂದು ಭಾಗದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕಬ್ಬನ್ನ ಬೆಳೆಯಲಾಗತ್ತೆ. ಇದೀಗ ಆ ಒಂದು ಕಬ್ಬಿನ ಬೆಳೆ ಕಂಪ್ಲೀಟ್ ಆಗಿ ನೀರಲ್ಲಿ ನಿಂತಿರುವಂಥದ್ದು ನಾನೀಗ ತೋರಿಸ್ತಾ ಹೋಗ್ತಾ ಇದ್ದೇನೆ. ಎಷ್ಟರ ಮಟ್ಟಿಗೆ ಇಲ್ಲಿ ನದಿ ನೀರು ಬಂದಿದೆ ಅನ್ನುವಂಥದ್ದನ್ನು ಕೂಡ ಗಮನಿಸಬಹುದಾಗಿದೆ. ಸೊ ಈ ಒಂದು ಭಾಗದಲ್ಲಿ ಈ ಭಾಗದ ರೈತರು ಕಬ್ಬನ್ನ ಹೆಚ್ಚಾಗಿ ಅವಲಂಬನೆ ಆಗಿರುವಂಥದ್ದು. ಸೊ ಕಬ್ಬನ್ನ ಬೆಳೆದಿದ್ದಾರೆ, ಆದರೆ ಈಗ ಕಂಪ್ಲೀಟ್ ಆಗಿ ಆ ಕಬ್ಬಿನ ಬೆಳೆ ಮುಳುಗಡೆ ಆಗಿರುವಂಥದ್ದು. ಆ ಒಂದು ಕಾರಣಕ್ಕಾಗಿ ಈ ಭಾಗದ ರೈತರು ಸೂಕ್ತ ಪರಿಹಾರಕ್ಕಾಗಿ ಕೂಡ ಸಾಕಷ್ಟು ದಿನಗಳಿಂದ ಒತ್ತಾಯ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ಮಳೆ ಬಂದ್ರೆ ಇಂಥದ್ದೊಂದು ಪರಿಸ್ಥಿತಿಯನ್ನ ರೈತರು ಅನುಭವಿಸ್ತಾ ಇದ್ದಾರೆ. ಈ ಭಾಗದ ಒಬ್ರು ಏನು ಸ್ಥಳೀಯ ನಿವಾಸಿಗಳಿದ್ದಾರೆ, ರೈತರಿದ್ದಾರೆ, ಅವ್ರನ್ನ ಮಾತಾಡಿಸ್ತೇನೆ ಯಾವ ರೀತಿಯಾದಂಥ ಪರಿಸ್ಥಿತಿ ಇದೆ ಅಂತೇಳಿ. ಸರ್, ಈಗ ನೀವು ಪ್ರತಿ ವರ್ಷ ಸಾಲ ಸೋಲ ಮಾಡಿ ಬೆಳೆ ಬೆಳೆದಿರ್ತೀರಿ, ಈಗ ಮತ್ತೆ ಘಟಪ್ರಭಾ ನೀರು ಬಂದಿದೆ, ಯಾವ ರೀತಿ ಪರಿಸ್ಥಿತಿ ಐತಿ?
ಹಾಂ ರೀ. ಪರಿಸ್ಥಿತಿ ಎಲ್ಲ ಇಲ್ಲಿ ಹದಗೆಟ್ಟ ಹೋಗೈತ್ರಿ ಒಟ್ಟು ಸರ. ಇಲ್ಲಿ ಏನು ಹೇಳ್ಬೇಕಂದ್ರೆ ಎಲ್ಲ ಮುಗ್ದ ಹೋಗೈತ್ರಿ ಇಲ್ಲಿದ. ಒಟ್ಟು ನಾವು ಸಾಲ ಮಾಡೋದು, ಪೀಕ್ ಮಾಡೋದು, ಹೊಳಿಗೆ ಹೋಗೇ ಬಿಡೋದು. ವರ್ಷ ನಮ್ದು ಇದ್ದಿದ್ದ ನೋಡ್ರಿ ಅದು. ಇದ್ರ ಬಗ್ಗೆ ಏನು ಯಾರು ಹೇಳಿದ್ರು ತಿಳ್ಕೊಳಕ್ತಾ ಇರಲ್ಲ. ಒಟ್ಟು ಏನು ಒಟ್ಟು ಪರಿಹಾರ ಕೊಡ್ತೀವಿ ಅಂತಾರೋ ಕೊಡ್ತಾರೋ ಮತ್ತು ಅದು ವರ್ಷ ಇರೋದನ್ನ ರೀ ಇದು ಹೊಳ್ಳಿ ಒಟ್ಟು ಇದಾರೆ.
ಏನಂತಾರ್ರಿ? ಹಾಂ,
ಇರಿ ಬದಾವ್ರಿ.
ಸೊ ಇದು ಸದ್ಯ ಈಗ ಈ ಭಾಗದ ರೈತರು ಇನ್ನಾದ್ರೂ ಆ ಸೂಕ್ತ ಪರಿಹಾರ ಸರ್ಕಾರ ಕೊಡ್ಲಿ ಅನ್ನುವಂಥ ನಿಟ್ಟಿನಲ್ಲಿ ಮನವಿಯನ್ನ ಮಾಡ್ಕೊಳ್ತಾ ಇರುವಂತದ್ದು. ಕ್ಯಾಮ್ರಾಮನ್ ಪ್ರವೀಣ್ ಜೊತೆ ಸಹದೇವ್.